ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಅರಣ್ಯ ಇಲಾಖೆ ಉಪ ಅರಣ್ಯ ಅಧಿಕಾರಿ ಸಂರಕ್ಷಣಾ ಕಚೇರಿಲಿದ್ದೀವಿ. ಸೊ ನಮ್ಮ ಜೊತೆಗೆ ಇವತ್ತು
ಪ್ರಸನ್ನ ಕುಮಾರ್.
ಪ್ರಸನ್ನ ಕುಮಾರ್ ಇದ್ದಾರೆ. ಸೊ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ. ಸೊ ಇವತ್ತು ನಾವು ರೈತರಿಗೆ ವಿವಿಧ ರೀತಿಯ ಸಸಿಗಳು ಕೊಡ್ತಾರೆ. ಸೊ ಅದರಿಂದ ರೈತರಿಗೆ ಆರ್ಥಿಕವಾಗಿ ಅವರು ಬಳಸ್ಕೊಂಡು. ನಮಸ್ತೆ ಸರ್, ಇವತ್ತು ಇವಾಗ ರೈತರಿಗೆ ಇವಾಗ ವಿವಿಧ ರೀತಿಯ ತಳಿ ಸಸಿಗಳು ಕೊಡ್ತೀರಾ.
ನಮಸ್ತೆ.
ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ನಮಸ್ಕಾರ. ಈ ವರ್ಷ 2024ರಲ್ಲಿ ಮಳೆಗಾಲದ ಮುಂಗಾರು ಚೆನ್ನಾಗಾಗಿದೆ. ಅರಣ್ಯ ಇಲಾಖೆಯ ಸಸ್ಯಕ್ಷೇತ್ರಗಳಲ್ಲಿ ವಿವಿಧ ಜಾತಿಯ ಗಿಡಮರಗಳಿದೆ. ಅದನ್ನು ಸರಿಯಾದ ಸಮಯದಲ್ಲಿ ರೈತರು ತಮ್ಮ ಜಮೀನಲ್ಲಿ ಹಾಕ್ಕೊಂಡ್ರೆ ಅವರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಂಡು ಹೆಚ್ಚಿನ ಆದಾಯವನ್ನು ಗಳಿಸ್ಬೋದಾಗಿರುತ್ತದೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ನರ್ಸರಿಲಿ ಬೇವು, ಆಲ, ಅರಳಿ ಎಲ್ಲ ಜಾತಿಯ ಒಂದು 30 ಜಾತಿಯ ಗಿಡಗಳ ಸಸಿಗಳಿದೆ. ಸಾಮಾಜಿಕ ಅರಣ್ಯ ವಿಭಾಗವು ಅರಣ್ಯೇತರ ಪ್ರದೇಶಗಳಲ್ಲಿ ಗಿಡಗಳನ್ನು ಹಾಕಿ ಭೂಮಿಯನ್ನು ಹಸಿರು ಮಾಡುವ ಕಾಯಕದಲ್ಲಿದೆ. ಅದ್ರ ಜೊತೆಗೆ ರೈತರಿಗೆ ಅವರಿಗೆ ಯಾವ ಬೇಕಾದ ಗಿಡಗಳನ್ನು ಸಸ್ಯಕ್ಷೇತ್ರದಲ್ಲಿ ಬೆಳೆಸಿ ಮಳೆಗಾಲದ ಪ್ರಾರಂಭದಲ್ಲಿ ಅವರಿಗೆ ಗಿಡಗಳನ್ನು ಕೊಟ್ಟು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಕ್ರಮ ಕೈಗೊಳ್ತಾ ಇದೆ. ಅದರಲ್ಲಿ ಅರಣ್ಯ ಇಲಾಖೆಯಲ್ಲಿ 4 ಸ್ಕೀಮ್ ನಡೀತಾ ಇದೆ ಪ್ರೆಸೆಂಟ್ಲಿ. RSPD ಅಂತ ಒಂದು ಸ್ಕೀಮ್ ಇದೆ. ರೈತರುಗಳಿಗೆ ರಿಯಾಯಿತಿ ದರದಲ್ಲಿ ಗಿಡಗಳನ್ನು ಕೊಡುವಂಥ ಒಂದು ಸ್ಕೀಮು. ಅದರಲ್ಲಿ 8x12 ಅಂತ ಒಂದು ಬ್ಯಾಗ್ ಇದೆ. ಆ ಬ್ಯಾಗನ್ನು 6 ರೂಪಾಯಿ ಕೊಡ್ತೀವಿ. ಆಮೇಲೆ 6x9 ಅಂತ ಒಂದು ಬ್ಯಾಗ್ ಸೈಜ್ ಇದೆ. ಅದನ್ನು 3 ರೂಪಾಯಲ್ಲಿ ರೈತರಿಗೆ ಕೊಟ್ಬಿಟ್ಟು ಅವರು ಗಿಡಗಳನ್ನು ತಗೊಂಡೋಗ್ಬಿಟ್ಟು ತಮ್ಮ RTC ತೋರಿಸ್ಬಿಟ್ಟು ರೈತರು ಗಿಡಗಳನ್ನು ತಮ್ಮ ಜಮೀನಲ್ಲಿ ಹಾಕ್ಕೊಂಡು ಗಿಡಗಳನ್ನು ಬೆಳೆಸ್ಬೋದಾಗಿರ್ತದೆ. ಇನ್ನೊಂದು ಸ್ಕೀಮ್ ಇದೆ, ರಾಷ್ಟ್ರೀಯ ಕೃಷಿ ವಿಜ್ಞಾನ ಯೋಜನೆ ಅಂತ. ಆ ಸ್ಕೀಮಲ್ಲೂ ಸಹಿತನ ಗಿಡಗಳನ್ನು ರೈತರು ತಗೊಂಡೋಗ್ಬಿಟ್ಟು ತಮ್ಮ ಜಮೀನಲ್ಲಿ ಹಾಕ್ಕೊಂಡು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಂಡು ಮಾಡ್ಬೋದಾಗಿದೆ. ಆಮೇಲೆ ಮಹಾತ್ಮ ಗಾಂಧಿ ನರೇಗಾ ಸ್ಕೀಮ್ ಇದೆ, ಮನ್ನರೇಗಾ ಸ್ಕೀಮ್.
ಮನ್ರೇಗಾ.
ಆ ಸ್ಕೀಮಲ್ಲೂ ಸಹಿತ ಉಚಿತವಾಗಿ ಗಿಡಗಳನ್ನು ನೀಡಲಾಗ್ತದೆ. ಆಮೇಲೆ ಕೃಷಿ ಅರಣ್ಯ ಏನು ನಿರ್ಮಾಣ ಮಾಡ್ತೀವಿ ಅದರ ವೆಚ್ಚವನ್ನು ಸಹಿತ ಪೂರ್ತಿ ರೈತರ ಅಕೌಂಟ್ಗೆ ನೀಡ್ತೀವಿ. ಅದನ್ನು ಸಹಿತ ರೈತರು ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಸಸ್ಯ ಮಹಾಗನಿ ಇದೆ, ಶ್ರೀಗಂಧ ಇದೆ, ಬಿದಿರು ಇದೆ, ಬೀಟೆ ಮತ್ತು ಎಲ್ಲ ಜಾತಿಯ ಗಿಡಗಳನ್ನು ಸಹಿತ ನಾವು ವರ್ಷ ವರ್ಷ ರೈತರು ನಮ್ಮ ಹತ್ರ ಬಂದ್ಬಿಟ್ಟು ಯಾವ ಗಿಡ ನಮಗೆ ಕೇಳ್ತಾರೆ, ಆ ಬೇಡಿಕೆ ಆಧಾರದ ಮೇಲೆ ಆ ಗಿಡಗಳನ್ನು ನಾವು ಬೆಳೆಸ್ತೀವಿ. ರಕ್ತಚಂದನನ ಸಹಿತ ನಮ್ಮಲ್ಲಿ ಇದೆ. ರೈತರು ಕೆಲವು ಗಿಡ 8 ವರ್ಷಕ್ಕೆ ಬರ್ತದೆ, ಕೆಲವು ಮರ ಆಗೋದು 10 ವರ್ಷಕ್ಕೆ ಆಗ್ತದೆ, ಕೆಲವು 20 ವರ್ಷಕ್ಕೆ ಆಗುತ್ತೆ. ಬೇರೆ ಬೇರೆ ಜಾತಿ ಮರಗಳು ಬೇರೆ ಬೇರೆ ಜಾತಿ ಮೆಚುರಿಟಿ ಬರ್ತದೆ. ಅದು ಒಂದು ನಿಗದಿತ ಸಮಯದಲ್ಲಿ ರೈತರಿಗೆ ಒಂದು ಆದಾಯ ಕೊಡುತ್ತೆ. ಈ ನಿಟ್ಟಿನಲ್ಲಿ ರೈತರು ನಮ್ಮ ರಾಮನಗರ ಜಿಲ್ಲೆಯಲ್ಲಿ 4 ತಾಲೂಕಿನಲ್ಲೂ ಸಹಿತ 4 ಕಡೆ ನರ್ಸರಿ ಇದೆ. ರೈತರು ಅರಣ್ಯ ಕಚೇರಿಗೆ ಭೇಟಿ ನೀಡಿ, ಆ ನರ್ಸರಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಗಿಡಗಳನ್ನು ನೆಟ್ಟು ಭೂಮಿಯ ಹಸಿರನ್ನು ಹೆಚ್ಚು ಹೆಚ್ಚು ಮಾಡೋದ್ರ ಜೊತೆಗೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಇವಾಗ ರೈತರು ಭೇಟಿ ಕೊಟ್ಟರೆ ನಿಮ್ಮ ಹತ್ರ, ಸೊ ಅವರು ಯಾವ್ಯಾವ ಡಾಕ್ಯುಮೆಂಟ್ಸ್ ತರಬೇಕು ಸರ್ ನಿಮ್ಮ ಹತ್ರ ಸಸಿ ತೊಗೊಳಕ್ಕೆ?
ಈಗ ನಾವು ಇದೇನು ಪ್ರೋತ್ಸಾಹಧನ ಕೊಡ್ತೀವಿ ಮತ್ತು ರಿಯಾಯಿತಿ ದರದಲ್ಲಿ ಗಿಡಗಳ ಸಸಿಗಳನ್ನು ಕೊಡ್ತೀವಿ, ರೈತರಿಗೆ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ರೈತರಿಗೆ ಕೊಡಬೇಕಾದ್ರೆ 1 ಹೆಕ್ಟರ್ ಜಮೀನಿದ್ರೆ 100 ಗಿಡನ ನಾವು ಅವ್ರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಅವ್ರು ರೈತರು ಅನ್ನೋದು ಖಾತ್ರಿ ಪಡಿಸ್ಕೊಳ್ಳೋಕ್ಕೆ ಅವ್ರದ್ದು ಒಂದು RTC ಬೇಕಾಗುತ್ತೆ ನಮಗೆ. RTC ಒಂದು ಬೇಕಾಗುತ್ತೆ, ಆಧಾರ್ ಒಂದು ಬೇಕಾಗುತ್ತೆ.
RTC ಮತ್ತು ಆಧಾರ್ ತೊಗೊಂಬರ್ಬೇಕು.
ಆಧಾರ್ ಕಾರ್ಡ್ ತೊಗೊಬಂದರೆ ಕೊಡ್ತೀವಿ ಅದನ್ನು. ಬೇರೆ ಬೇರೆ ಗಿಡಗಳು ಸುಮಾರು ಕೆಲವು ಗಿಡಗಳು 8 ವರ್ಷಕ್ಕೇ ದೊಡ್ಡದಾಗುತ್ತೆ, 10 ವರ್ಷ ಆ ಥರ.
ಸರ್, ಯಾವ್ಯಾವ ಸಸಿ ತುಂಬ ಬೇಡಿಕೆ ಇದೆ ಸರ್ ಇವಾಗ ರೈತರ?
ಇತ್ತೀಚೆಗೆ ಮಹಾಗನಿ ಗಿಡನ ಜಾಸ್ತಿ ಕೇಳ್ತಾ ಇದ್ದಾರೆ ರೈತರು.
ಹಾಂ ಹಾಂ
ಈ ಹಿಂದೆ 4 ವರ್ಷ ಹಿಂದೆ ಹೆಬ್ಬೇವು ಗಿಡನ ಕೇಳ್ತಾ ಇದ್ರು ಜಾಸ್ತಿ.
ಹ್ಞೂ ಹ್ಞೂ
ಆಮೇಲೆ ಕೆಲವರು ವೆರೈಟಿ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ರಕ್ತಚಂದನ ಹಾಕ್ತಾ ಇದ್ದಾರೆ, ಶ್ರೀಗಂಧ ಹಾಕ್ತಾ ಇದ್ದಾರೆ,
ಹ್ಞೂ ಹ್ಞೂ
ಮತ್ತು ಹಣ್ಣಿನ ಗಿಡಗಳನ್ನು ಹಾಕ್ತಾ ಇದ್ದಾರೆ, ನೇರಳು ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಹೊನ್ನೆ ಗಿಡ, ಬೀಟೆ ಗಿಡನೂ ಸಹಿತ ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಒಂದು ಹೆಬ್ಬೇವು ಗಿಡ ಬರಲಿಕ್ಕೆ ಒಂದು 8 ವರ್ಷ ಬೇಕಾಗುತ್ತೆ.
ಹೆಬ್ಬೆ ಹೂವು ಬರೋಕ್ಕೆ
ಹೆಬ್ಬೇವು ಸಿಲ್ವರ್ ಓಕ್ ಬರಲಿಕ್ಕೆ ಒಂದು 10 ವರ್ಷ ಬೇಕಾಗುತ್ತೆ, 10 ವರ್ಷ ಬೇಕಾಗುತ್ತೆ.
10 ವರ್ಷ ಬೇಕು.
ಆ ಥರ ಈ ಸಾಗುವಾನಿ ಗಿಡ ಬರಲಿಕ್ಕೆ ಒಂದು 25 ವರ್ಷ ಬೇಕಾಗುತ್ತೆ ಮೆಚುರಿಟಿ.
ಹ್ಞೂ ಹ್ಞೂ
ಹೊನ್ನೆ ಮರನೂ 30 ವರ್ಷ ಬೇಕಾಗುತ್ತೆ.
ಒನ್ನೇ
ಆ ಥರ ಇದೆ.
ಸರ್, ನೀರಾವರಿ ಇರೋರು ಮಾತ್ರ ಹಾಕ್ಬೇಕಾ ಅಥವಾ ನೀರಾವರಿ ಇಲ್ಲದೇ ಇರೋರು ಕೂಡ?
ಇದರಲ್ಲಿ ನಮ್ಮ ಮಳೆ ಆಧಾರಿತ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ಏನು ಮಳೆ ಬರುತ್ತೆ ಅದರಲ್ಲೇ ಗಿಡ ಸಸ್ಟೈನ್ ಆಗ್ತದೆ.
ಹ್ಞೂ ಹ್ಞೂ
2 ವರ್ಷ ಫಸ್ಟು ಮತ್ತು ಎರಡನೇ ವರ್ಷ ಬೇಸಿಗೆ ಕಾಲದಲ್ಲಿ ಮಾತ್ರ ನೀರು ಹಾಕ್ಕೊಂಡ್ರೆ ಗಿಡಗಳು ಬದುಕುಳಿಯುವ ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
2 ವರ್ಷ ಬೇಸಿಗೆ ಕಾಲದಲ್ಲಿ ಮಾತ್ರ ಪೋಷಣೆ ಮಾಡಿದ್ರೆ ಸಾಕಾಗುತ್ತೆ.
ಹ್ಞೂ ಹ್ಞೂ
ನಂತರ ಗಿಡಗಳಿಗೆ ಪೋಷಣೆ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ
ಹೆಚ್ಚಿನ ಮಾಹಿತಿಯನ್ನು ಅರಣ್ಯ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡ್ಕೋಬೋದಾಗಿರುತ್ತೆ.
ಹ್ಞೂ ಹ್ಞೂ ಸರ್, ಇವಾಗ ಶ್ರೀಗಂಧದ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಕೆಲವ್ರಿಗೆ ಅದ್ರ ಬಗ್ಗೆ ಭಯ ಇರುತ್ತೆ, ಸೊ ಬೆಳಿಬೇಕಾ ಬೆಳಿಬಾರ್ದಾ ಅಂತ. ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ನಮ್ಮ ನಾಡೇ ಶ್ರೀಗಂಧದ ನಾಡು.
ಹ್ಞೂ
ಮುಂಚೆ ಕಾಡಿನಲ್ಲಿ ಯಥೇಚ್ಛವಾಗಿ ಶ್ರೀಗಂಧ ಬೆಳೀತಾ ಇತ್ತು.
ಹ್ಞೂ
ಗಿಡಗಳ ಶ್ರೀಗಂಧದ ಮರಗಳನ್ನು ಬೆಳೆಸಲಿಕ್ಕೆ ಅರಣ್ಯ ಇಲಾಖೆಯಿಂದ ಪ್ರತಿ ವರ್ಷ ಅರಣ್ಯ ಇಲಾಖೆಯಲ್ಲಿ ಸಸ್ಯ ಕ್ಷೇತ್ರದಲ್ಲಿ ಗಿಡಗಳನ್ನು ರೈತರಿಗೆ ವಿತರಣೆ ಮಾಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಶ್ರೀಗಂಧದ ಮರಗಳು ಕೆಂಪು ಮಣ್ಣಲ್ಲಿ ಜಾಸ್ತಿ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ
ಶ್ರೀಗಂಧದ ಮರಗಳನ್ನು ಹಾಕಿ ಅದು ಸುಮಾರು 20 ವರ್ಷ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಅದನ್ನು ಸಹಿತ ರೈತರು ಈಗ ಬೆಳೀತಾ ಇದ್ದಾರೆ ಅದನ್ನು.
ಮಲ್ಲೇಶ್ ಅಂದ್ಬಿಟ್ಟು ನಾನು ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ವಲಯ ರಾಮನಗರ. ನಮ್ಮ ಇದೇನಪ್ಪ ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ನಮ್ಮ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಈ ಸಾಮಾಜಿಕ ವಲಯ ಅರಣ್ಯಾಧಿಕಾರಿಯಾಗಿ ನಾವು ಇಲ್ಲಿ ಏನು ನಮ್ಮ ಹುಲಿಮುದಿಗೆ ನರ್ಸರಿನಲ್ಲಿ ಗಿಡಗಳನ್ನ ಬೆಳೆಸಿ ಕೃಷಿ ಅರಣ್ಯ ಬೆಳ್ಕೊಳ್ಳಿಕ್ಕೆ ರೈತರಿಗೆ ಗಿಡಗಳನ್ನ ಪೂರೈಸ್ತೀವಿ. ಅದರಲ್ಲಿ ರೈತರುಗಳಿಗೆ ನಾವು ನರೇಗಾ ಯೋಜನೆಯಲ್ಲಿ ಕೂಡ ಗಿಡಗಳನ್ನ ನಾವು ನೀಡ್ತಾ ಇದ್ದೀವಿ, ಉಚಿತವಾಗಿ ಗಿಡ ನೆಡ್ತೀವಿ. ಆ ಗಿಡಗಳನ್ನ ಬಾರ್ಡ್ರ್ಗಳಲ್ಲಿ ಅವರು ನೆಟ್ಕೊಂಡಂಥ ಸಂದರ್ಭದಲ್ಲಿ ಅವರು ಎಕರೆಗೆ 40 ಗಿಡಗಳು ಕೊಡ್ತೀವಿ. ಆ 40 ಗಿಡ ಅವರು 2 ಎಕರೆ ಇದ್ದರೆ 80 ಗಿಡ, ಆ ಥರ ಏನೇ ಅವ್ರದ್ದು ಲ್ಯಾಂಡ್ ಇದೆ, ಎಕ್ಸ್ಟೆಂಟ್ ಇದೆ, ಅದ್ರ ಮೇಲೆ ಗಿಡಗಳನ್ನ ನಾವು ಕೊಡ್ತೀವಿ. ಆ ಗಿಡಗಳನ್ನ ತೊಗೊಂಡು ಬಾರ್ಡ್ರಲ್ಲಿ ಬೆಳೆಸ್ಕೊಂಡ್ರೆ ಅವ್ರಿಗೆ ಆರ್ಥಿಕವಾಗಿ ಅವರು ಒಂದು ಆ ಪ್ರಗತಿಯನ್ನು ಕಾಣ್ಬೋದು. ಮತ್ತು ಅವರು ಏನು ಮನೆ ಗಿನೆ ಕಟ್ಟಬೇಕಾದ್ರೆ ಮರಮುಟ್ಟು ಇಂಥವೆಲ್ಲ ಸಹಕಾರಿ ಆಗ್ತದೆ. ಮತ್ತು ಏನಾದ್ರು ಮಕ್ಕಳ ಎಜುಕೇಷನ್ನು, ಮತ್ತು ಏನಾದರೂ ಮನೆಯಲ್ಲಿ ಈಗ ದುಡ್ಡಿನ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ, ವ್ಯವಸಾಯಕ್ಕೆ ದುಡ್ಡಿನ ಅವಶ್ಯಕತೆ ಇದ್ದಾಗ ಆ ಮರಗಳನ್ನ ಮಾರಿ ಕೂಡ ಆರ್ಥಿಕವಾಗಿ ಲಾಭ ಗಳಿಸ್ಬೋದಾಗಿರ್ತದೆ. ಹಂಗಾಗಿ ಅವ್ರಿಗೆ ನಾವು ತೇಗ, ತುರ್ಬೇವು, ಮತ್ತು ಒನ್ನೆ, ಬೀಟೆ, ಮತ್ತು ರಕ್ತಚಂದನ, ಶ್ರೀಗಂಧ, ಆಮೇಲೆ ಅಗಸೆ ಇಂಥ ಗಿಡಗಳನ್ನೆಲ್ಲ ಕೊಡ್ತೀವಿ. ಈ ಅಕ್ಷಯ ಗಿಡ ಬೆಳೆಸ್ಕೊಂಡ್ರೆ ಕುರಿ ಮತ್ತು ದನ ಇಂಥವಕ್ಕೆಲ್ಲ ಸೊಪ್ಪನ್ನು ಕೂಡ ಅವರು ಮೇವಾಗಿ ಉಪಯೋಗಿಸ್ಕೋಬೋದು. ಈ ಥರ ಅವರು ಅಲ್ಲಿ ಏನು ವಾತಾವರಣನ ಒಂದು ತಂಪಾಗಿ ಮಾಡ್ಕೊಳ್ಳೋದಲ್ದೇ ಮತ್ತು ಮಳೆ ಬರಲಿಕ್ಕೂ ಕೂಡ ತುಂಬ ಒಂದು ಉಪಯುಕ್ತವಾಗಿ ಮರಗಳನ್ನ ಎಚ್ಚೆತ್ತವಾಗಿ ಬೆಳೆಸ್ಕೊಂಡ್ರೆ ಮಳೆ ಬರಲಿಕ್ಕೆ ಅವಕಾಶ ಇರ್ತದೆ ಮತ್ತು ಅಂತರ್ಜಲ ವೃದ್ಧಿ ಆಗೋಕ್ಕೆ ಅವಕಾಶ ಇರ್ತದೆ. ಇದೆಲ್ಲನೂ ಗಮನಿಸಿಕೊಂಡು ಅವರು.